ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟ ಪಕ್ಷಾತಿಯಿಂದ ಕೇಂದ್ರ ಸಮಿತಿ ನವಲಗುಂದ ಈ ಜುಲೈ 21ರಂದು ಎಲ್ಲ ಏನು ಇವತ್ತು ರಾಜ್ಯ ಸರ್ಕಾರದ ಪ್ರತಿನಿಧಿಗಳಿರಲಿ, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಿರಲಿ, ಮಾಲಾರ್ಪಣೆಗೈಯಲು ಬರುವಾಗ ಈ ಒಂದು ತಾರ್ಕಿಕವಾಗಿರ್ತಕ್ಕಂಥ ಕಳಸಾ ಬಂಡೂರಿ ಯೋಜನೆಗೆ ಯಾವುದೇ ಸ್ಥಿತಿಗೂ ತಮ್ಮ ಗಡುವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದು ಹಿಂದೂ ಮಾತು ಕೊಟ್ಟಿದ್ದರು. ಈಗ ಮತ್ತೆ ಅದನ್ನು ವಿಳಂಬ ಮಾಡ್ಯಾರ. ಎಂದು ಮಾಡ್ತೀರಂತಕ್ಕಂಥದ್ದು ಶಬ್ದವನ್ನು, ಆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಿಸಿ ಆ ಒಂದು ಮಾಲಾರ್ಪಣೆಗೈಬೇಕಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತೇವೆ. ಈ ಒಂದು ಸಂದರ್ಭದಲ್ಲಿ ಅವರು ತಕ್ಕ ಪ್ರತಿ ಉತ್ತರ ಕೊಡಬೇಕು, ಕೆಲಸವನ್ನು ಮಾಡಬೇಕು. ಮಾಡದೆ ಹೋದಲ್ಲಿ ಜುಲೈ 21ರ ನಂತರ ಏನು ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಬೊಮ್ಮಾಯಿಯವರು ಇರ್ಬೋದು, ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್ ಅವರು ಇರ್ಬೋದು, ಸ್ಥಳೀಯ ಶಾಸಕರಿರ್ಬೋದು, ಇವರೆಲ್ಲರ ಕಚೇರಿಗಳ ಮುಂದೆ ನಾವು ಮತ್ತೆ ಈ ಜಾಗೃತವಾಗಲಿಕ್ಕೆ ಅವ್ರು ಈ ಕೆಲಸ ಮಾಡೇ ತೀರಬೇಕು. ಇಲ್ಲಿ ಪದ ಅಂತಕ್ಕಂದು ಸಂಕಲ್ಪವನ್ನು ತೊಟ್ಟು ನಾವು ಪಾದಯಾತ್ರೆ ಮೂಲಕ ಮೊಟ್ಟ ಮೊದಲನೇದಾಗಿ ಜೋಶಿ ಅವರಿಗೆ ಇನ್ನು ಒಂದು ತಿಂಗಳದೊಳಗೆ ಆ ಉತ್ತರ ಕೊಡದೆ ಹೋದರೆ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಜುಲೈ 21ರ ನಂತರ ನಾವು ಮಾಡ್ತೇವೆ ಅಂತ ಹೇಳ್ತಾ ಇದ್ದೇವೆ. ಅದರ ಜೊತೆಗೆ ಈ 21 ಜುಲೈ ಇದನ್ನು ಕೂಡ ಕಾದು ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಸರಿಯಾಗಿ ಉತ್ತರ ಬರದೇ ಇದ್ದರೆ ನಾವು ಮುಂದಿನ ಹೋರಾಟ ಕಣ್ಣಿ ಆಗ್ತೇವೆ ಅಂತ ಹೇಳ್ತಾ ಈ ಕಳಸಾ ಬಂಡೂರಿ ಮಹದಾಯಿ ಒಕ್ಕೂಟ, ಸುಭಾಷ್ ಚಂದ್ರಗೌಡ ಪಾಟೀಲ್.